ಕಂಪ್ಲೀಟ್ 4 ಎಕರೆ ಜಮೀನು.
ಹ್ಞೂ. ಬೇಗ ಸೂರ್ಯಕ ಮಣ್ಣು ರೋಡ್ ನೀವು ಗೊಬ್ಬರ ಸಿಗ್ತದೆ ಕದ ದಂಡಿಗ.
ನೋಡಿ, ಇದು ಕಂಪ್ಲೀಟಾಗಿ ಎಲ್ಲ ಪಪ್ಪಾಯ ಹಾಕಿದ್ದಾರೆ. ಇತ್ತು ಅಡಿಕೆ ಗಿಡ. ಅಡಿಕೆ ಗಿಡ ತುಂಬ ಸ್ಟ್ರೆಂತಾಗಿ ಚೆನ್ನಾಗಿ ಬಂದಿದೆ. ಕಂಪ್ಲೀಟ್ ಅಡಿಕೆ ಗಿಡ, ಪಪ್ಪಾಯಿ. ಇದು 4 ಎಕರೆ ಪ್ಲ್ಯಾಟು.
ಶ್ರೀಕಾಂತ ಧಾರವಾಡ
ಹ್ಞೂ
ಕಾರ್ನರ್ ಸೈಡು.
ಹ್ಞೂ ರೆಡ್ ಸಾಯಿಲು. ಬಾರ್ಡ್ರಲ್ಲಿ ಎಲ್ಲ ಕಂಪ್ಲೀಟು ಟೀಕು, ಮಾಗಣಿ, ಶ್ರೀಗಂಧ ಬಾರ್ಡ್ರಲ್ಲೆಲ್ಲ ಹಾಕಿದ್ವಿ. ಕಂಪ್ಲೀಟಾಗಿ ತಂತಿ ಬೇಲಿ ಆಗಿದೆ ನೋಡಿ. ಇಲ್ಲಿ ಭೂಮಿ ತುಂಬ ಚೆನ್ನಾಗಿರೋದ್ರಿಂದ ಇಳುವರಿ ಕ್ವಿಂಟಲ್ ಗಟ್ಟಲೆ ಬರುತ್ತೆ ಪಪ್ಪಾಯಿ. ನೋಡಿ, ಕಂಪ್ಲೀಟು ಭೂಮಿ ಒಳ್ಳೆ ತಾಕತ್ತಾದಂಥ ಭೂಮಿ, ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು. ಇದು ಚಳ್ಳಕೆರೆಯಿಂದ 21 ಕಿಲೋಮೀಟ್ರ್ ಆಗುತ್ತೆ. ಎಕ್ಸಲೆಂಟ್ ಪ್ರಾಪರ್ಟಿ. ರೋಡ್ ಅಟ್ಯಾಚ್ ಇದೆ. ರೋಡ್ ಸಮೇತ ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ, ಅದೇ ರಸ್ತೆ ನಿಮಗೆ. ಇದೆಲ್ಲ ಕಂಪ್ಲೀಟು 4 ಎಕರೆ ಬರುತ್ತೆ. ಪಪ್ಪಾಯಿ, ಅಡಿಕೆ. ಅಡಿಕೆ ಎಲ್ಲ ಆಲ್ರೆಡಿ ಒಂದು ವರ್ಷದ ಅಡಿಕೆ ಆಗಿದೆ. ಅಡಿಕೆ ಎಲ್ಲ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ರೆಡ್ ಸಾಯಿಲು. ಅಡಿಕೆ ಇನ್ನೊಂದು 3 ವರ್ಷ ವೆಯ್ಟ್ ಮಾಡಿದರೆ ಕಂಪ್ಲೀಟಾಗಿ ಪಪ್ಪಾಯಿ, ಅಡಿಕೆ ಇದರಲ್ಲಿರೋದು. ಈಗ ತೋಟ ನಾನು ರೆಡಿ ತೊಗೊಬೇಕು ಅನ್ನೋರಿಗೆ ಇದು ಇಲ್ಲಿ ಬೋರ್ ಹಾಕ್ಸ್ಕೊಡ್ತೀನಿ ನಾನೇ ಸ್ವತಃ. 4 ಎಕರೆ ಅಡಿಕೆ, ಒಂದು ವರ್ಷದ ಅಡಿಕೆ, ತುಂಬ ಚೆನ್ನಾಗಿದೆ. Excellent property. ಒಂದು ಕಡೆ ಎಲ್ಲ ಕಂಪ್ಲೀಟ್ ತಂತಿ ಬೇಲಿ ಆಗಿದೆ. ಈ ಕಡೆಯೂ ಸಹ ತಂತಿ ಬೇಲಿ ಮಾಡ್ಕೊಬೋದು. ಎಲ್ಲ ಪೈಪ್ಲೈನ್ ಆಲ್ರೆಡಿ ರೆಡಿ ಇದೆ. ಜಸ್ಟ್ ಒಂದು ಇದಕ್ಕೆ ಸಪ್ರೇಟಾಗಿ ಬೋರ್ ಹಾಕ್ಕೊಬೇಕು. ಯಾಕಪ್ಪ ಅಂದರೆ ಪಕ್ಕದಲ್ಲಿ ಆಲ್ರೆಡಿ ನಮಗೆ ಬೇರೆಯವ್ರಿಗೆ ಬೋರ್ ಇದೆ. ಆ ಬೋರಿಂದ ಇದರಲ್ಲಿ ನೀರು ಬರ್ತಾಯಿತ್ತು. ಇದು ಸಾಯಿಲ್ ತೋರಿಸ್ತೀನಿ ನೋಡಿ ನಿಮಗೆ. ರೆಡ್ ಸಾಯಿಲು, ತುಂಬ ಒಳ್ಳೆ ಮಣ್ಣು, ತುಂಬ ಚೆನ್ನಾಗಿದೆ ಮಣ್ಣು. ಎಲ್ಲ ಅಡಿಕೆ ಗಿಡ.
ಭೂಮಿ ಒಳ್ಳೆ ರೆಡ್ ಸಾಯಿಲು, ಅಡಿಕೆಗೆ ತುಂಬ ಚೆನ್ನಾಗಿ ಬರುತ್ತೆ. ಪಪ್ಪಾಯಿ ಸಹ ತುಂಬ ಚೆನ್ನಾಗಿ ಬಂದಿದೆ. ಕಂಪ್ಲೀಟಾಗಿ ರೋಡ್ ಅಪ್ರೋಚು, ನಾಲ್ಕು ಕಡೆಗೂ ನಮಗೆ ಒಳ್ಳೆ ಅನುಕೂಲ ಇರುವಂಥ ನೀರಿದೆ. ವೇದಾವತಿ ನದಿ ಅಟ್ಯಾಚ್ ಇದು. ತುಂಬ ಜನ ಕಾನ್ಸೆಪ್ಟ್ ಇರುತ್ತೆ, ನನಗೆ 3 ಎಕರೆ, 4 ಎಕರೆ, 5 ಎಕರೆ ಪ್ರಾಪರ್ಟಿ ಬೇಕು ಅಂಥೇಳಿ. ಇದು ಒಳ್ಳೆ ತೇವಾಂಶ ಹಿಡಿದಿಟ್ಕೊಳ್ಳೋಷ್ಟು ಶಕ್ತಿ ಈ ಭೂಮಿಗಿದೆ. ರೆಡ್ ಸಾಯಿಲು, ಇಲ್ಲಿ ಯಾವುದೇ ಬೆಳೆ ಇಟ್ಟರು ಎಕ್ಸಲೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತಂತಿ ಬೇಲಿ ತೋರಿಸ್ತೀನಿ ಬನ್ನಿ. ಈಗ ನನಗೆ ರೆಡಿ ತೋಟ ಬೇಕು ಅನ್ನೋರು, ಇದು ಅಡಿಕೆ ರೆಡಿ ಇದೆ, ಡ್ರಿಪ್ ರೆಡಿ ಇದೆ, ಪೈಪ್ಲೈನ್ ರೆಡಿ ಇದೆ, ತಂತಿ ಬೇಲಿ ರೆಡಿ ಇದೆ. ತಂತಿ ಬೇಲಿ ಇದೆಲ್ಲ ಒಳ್ಳೆ ಭೂಮಿ. ಮುಂದೆ ರಸ್ತೆ ಬರುತ್ತೆ ಕಂಪ್ಲೀಟಾಗಿ. ನೋಡಿ, ಇದೆಲ್ಲ ಔಡ್ಲು ಆರ್ಗಾನಿಕ್ ಆಗಿ ಹಾಕೋದಕ್ಕೆ ಚೆನ್ನಾಗಿದೆ ಪ್ರಾಪರ್ಟಿ. ಇದು ಬೆಲೆ ಬಂದುಬಿಟ್ಟು 20 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತಾ ಇದ್ವಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಕಂಪ್ಲೀಟಾಗಿ 4 ಎಕರೆ ಅಡಿಕೆ ನಿಮಗೆ ಸುಮಾರು ಇದರಲ್ಲಿ ಒಂದು 4-5 ತೆಂಗು ಸಹ ಬರುತ್ತೆ. Red soil, road approach, excellent property. ಪಪ್ಪಾಯಿ ಇದರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದ್ಭುತವಾದಂಥ ಪಪ್ಪಾಯಿ ಬಂದಿದೆ. ಇದು ಬೆಂಗಳೂರಿಂದ 220 ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಯಿಂದ 21 ಕಿಲೋಮೀಟ್ರ್ ಆಗುತ್ತೆ. ಓಕೆ, thank you ಸ್ನೇಹಿತರೆ. ತುಂಬ ಜನಕ್ಕೆ 3-4 ಎಕರೆ ರಿಕ್ವೈರ್ಮೆಂಟ್ ಇದ್ದಂಥವ್ರು ಇದಕ್ಕೆ ಕಾಲ್ ಮಾಡಿ. 100% ಲೀಗಲ್ ರೆಡಿ ಇದೆ. Thank you.